ಆತ್ಮೀಯ ಯುವ ನಿರ್ದೇಶಕ ಪ್ರಕಾಶ್ ರಾಜ್ ಅವರು DNA ಅಂತ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಯೋಗರಾಜ್ ಭಟ್ರು ಆ DNA jeans ಬಗ್ಗೆ ಒಂದು ಹಾಡನ್ನು ಇವತ್ತು ಆಕಸ್ಮಿಕವಾಗಿ ನನಗೆ ಕೇಳಿಸಿದ್ರು. ನಾನು ಆ ಹಾಡನ್ನು ಕೇಳಿದಾಗ ತುಂಬ ದಿಗ್ಭ್ರಾಂತನಾಗೋದೆ. ಕಾರಣ ಏನು ಅಂದರೆ, ಯಾವ ಒಂದು ಮನುಷ್ಯನ ಹುಟ್ಟು ಸಾವನ್ನು ವೇದಾಂತಗಳಲ್ಲಿ ಅಥವಾ ಭಾಗವತದಲ್ಲಿ ಅಥವಾ ಭಗವದ್ಗೀತೆಯಲ್ಲಿ ಏನು ಹೇಳ್ತಾರೆ ಅದನ್ನೆಲ್ಲ ಭಟ್ರು ಎಷ್ಟು ಚೆನ್ನಾಗಿ ಆಡು ಭಾಷೆಯಲ್ಲಿ ಯಾರೋ ಒಬ್ಬರು ಎದುರು ಬದುರು ಕೂತ್ಕೊಂಡು ಮಾತಾಡ್ತಾ ಇದ್ದರೆ ಹೇಗಿರುತ್ತೆ ಆ ಒಂದು ಫೀಲಲ್ಲಿ ಎಕ್ಸ್ಟ್ರಾರ್ಡಿನರಿ ಆದಂಥ ಒಂದು DNA ಬಗ್ಗೆ ಒಂದು ಹಾಡು ಇವತ್ತು ನಂಗೆ ಕೇಳಿಸಿದ್ರು. ನಂಗೆ ಅದು ಕೇಳಿದ ತಕ್ಷಣ ನನ್ನ ಮನಸ್ಸಿಗೆ ಅನಿಸಿದ್ದೇನು ಅಂದರೆ, ಬಹುತೇಕ ಭಟ್ರ ಸಾಂಗು ತುಂಬ ಹಿಟ್ಟಾಗುತ್ತೆ, ಬಟ್ ಈ ಸಾಂಗ್ ಇತಿಹಾಸದಲ್ಲಿ ಉಳಿದು ಬಿಡುತ್ತೆ ಅಂತ ನನ್ನ ಮನಸ್ಸು ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ಅಂದರೆ, ಯಾರು ಎಲ್ಲಿಂದ ಬಂದರು, ಯಾಕೆ ಬಂದರು, ಸಂಬಂಧ ಅಂದರೆ ಏನು, ಅದನ್ನೇನಂತ ಕರೀತಾರೆ, ಅದು ಹೆಂಗಿದೆ ಅಂದರೆ, ನಾನು ಭಟ್ರು ಕೂಡ ಅದರಲ್ಲಿ ಧ್ವನಿಗೂಡಿಸಿದ್ದಾರೆ, ಜೊತೆಗೆ ನಮ್ಮ ಸತೀಶ್ ಕೂಡ ಆಡ್ಬಿಟ್ಟಿದ್ದಾನೆ, ನಟ ಸತೀಶ್ ಕೂಡ ಆಡಿದ್ದಾನೆ. ಭಾಳ ಖುಷಿ ಆಯಿತು. ನನ್ನ ಪ್ರಕಾರ ಎಷ್ಟೋ ಜನ ಸಾಹಿತಿಗಳು ಒಬ್ಬರಲ್ಲೇ ಸೇರ್ಕೊಂಬಿಟ್ಟಾಗ ಒಂದು ದೊಡ್ಡ ಸಾಹಿತ್ಯ ಈಚೆ ಬರುತ್ತೆ. ನಾನು ಕೇಳ್ತಾ ಇದ್ದಂಥ ಸಾಹಿತ್ಯಗಳೆಲ್ಲ ಮುಂಚೆ ಸ್ವಲ್ಪ ವೇದಾಂತಿಕವಾಗಿ ಇರ್ತಾಯಿತ್ತು. ಇವತ್ತಿನ ಜನ್ರೇಷನ್ಗೆ ಒಂದು ಬಿಡಿಸಿ ಹೇಳುವಂಥ, ಆಡು ಭಾಷೆಯಲ್ಲಿ ಹೇಳುವಂಥ ಸಾಹಿತ್ಯ ನಾನು ಕೇಳಿದ್ದು ಇವತ್ತು ನಂಗೆ ತುಂಬ ಖುಷಿ ಆಯಿತು. ಆ ಒಂದು ಹಾಡು DNA ಚಿತ್ರಕ್ಕೆ ತುಂಬ ದೊಡ್ಡ ಬೆನಿಫಿಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಜೊತೆಗೆ ನನಗೆ ತುಂಬ ಖುಷಿ ಏನು ಅಂದರೆ, ಅದರಲ್ಲಿ ನಮ್ಮ ಮಾಸ್ಟರ್ ಆನಂದನ ಪಾಪು ಕೂಡ ಮಾಡಿದ್ದೆ. ಅದೊಂದು ಸಣ್ಣ ಮಗು ಅವನು ಮಾಡಿದ್ದಾನೆ ಅದರಲ್ಲಿ. ಆನಂದ ಹೆಂಗೆ ನನ್ನ ಜೊತೆ 25 ವರ್ಷದ ಕೆಳಗೆಲ್ಲ ಆ್ಯಕ್ಟ್ ಮಾಡಬೇಕಾಗಿದ್ದ ಹಂಗೆ ಅವ್ರ ಮಗ. ಈ ಚಿತ್ರ ಕನ್ನಡಿಗರು ನಿಮ್ಮ ಮುಂದೆ ಬಂದಾಗ ಭಾಳ ಪ್ರೀತಿಯಿಂದ ನೋಡಿ ಆಶೀರ್ವಾದ ಮಾಡಿ. ನನಗೆ ಈ ಹಾಡು ಈ ವರ್ಷದ ಫೇವ್ರೇಟ್ ಹಾಡು.
ಸಂಬಂಧ ಅನ್ನೋದು ದೊಡ್ಡದು ಕಣ.
ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಜೀವನ ಯಾನಕ್ಕೆ ನಿಮ್ಮನ್ನು ಇನ್ನೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. 95ರಿಂದ 97ರ ನಡುವೆ ಕನ್ನಡ ಸಿನಿಮಾದಲ್ಲಿ ಕೆಲವು ಬಹಳ ಮುಖ್ಯವಾದ ಬೆಳವಣಿಗೆಗಳಾಯಿತು. ಕೆಲವು ಅದ್ಭುತವಾದ ಮ್ಯೂಸಿಕಲ್ ಹಿಟ್ ಅನ್ನೋ ಸಿನಿಮಾಗಳು ಬಂತು. ಜನ್ಮದ ಜೋಡಿ, ನಮ್ಮೂರು ಮಂದಾರ ಹೂವೆ, ಅಮೃತವರ್ಷಿಣಿ, ಅಮೇರಿಕಾ ಅಮೇರಿಕಾ, ನಾಗಮಂಡಲ ಇವೆಲ್ಲ ಬಹಳ ಇವತ್ತಿಗೂ ಜನಪ್ರಿಯವಾಗಿರ್ತಕ್ಕಂಥ ಸಿನಿಮಾಗಳು. ಇವು ಯಾವುದು ಹಂಸಲೇಖಂದಲ್ಲ. ಹಂಸಲೇಖನ ಬಿಟ್ಟು ಬೇರೆ ಸಿನಿಮಾಗಳು ಹಿಟ್ಟಾಗೋದಕ್ಕೆ ಆರಂಭವಾದಂಥ ಕಾಲ ಇದು. ಇಳೆಯರಾಜಂಗೆ ನಮ್ಮೂರು ಮಂದಾರ ಹೂವೆ ಸೆಕೆಂಡ್ ಇನ್ನಿಂಗ್ಸ್ ಥರ ಕೊಟ್ಟು, ದೇವ ಕನ್ನಡದಲ್ಲಿ ಕೊಟ್ಟಿದ್ರು ಕೂಡ ಇಂಥ ಅಮೃತವರ್ಷಿಣಿ ಅಂತ ಭಾಳ ದೊಡ್ಡ ಸಕ್ಸಸ್ಸನ್ನು ಅವ್ರು ನೋಡೇ ಇರಲಿಲ್ಲ. ಅಶ್ವಥ್ ಚಿನ್ನಾರಿ ಮುತ್ತ ಮೈಸೂರು ಮಲ್ಲಿಗೆ ಕೊಟ್ಟಿದ್ರು ಕೂಡ ನಾಗಮಂಡಲದ ಕಮರ್ಷಿಯಲ್ ಹಿಟ್ ಇದೆಯಲ್ಲ, ಆ ಥರದ್ದು ಅಶ್ವತ್ಥಕ್ಕೆ ಸಿಕ್ಕಿರಲಿಲ್ಲ. ಜನ್ಮದ ಜೋಡಿಯ ಮೂಲಕ ವಿ ಮನೋಹರ್ ಕನ್ನಡದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಸಂಗೀತ ನಿರ್ದೇಶಕರಾದರು. ಹಾಗಾಗಿ ಇಲ್ಲಿ ಮುಂದಕ್ಕೆ ಬರ್ತಕ್ಕಂಥ ಸಿನಿಮಾಗಳಲ್ಲಿ ನಾವು ಪ್ರತಿ ಸಿನಿಮಾನೂ ಹಂಸಲೇಖ ಅವ್ರದ್ರ ಬಗ್ಗೆ ನನಗೆ ವಿಶೇಷ ಕತೆ ಇಲ್ಲದಿದ್ದರೆ ನಾನು ಹೇಳಲ್ಲ. ಯಾಕಂದರೆ ಬಹಳ ಜನ ಕೇಳ್ತಾರೆ, ಈ ಸಿನಿಮಾ ಯಾಕೆ ಬಿಟ್ರಿ, ಈ ಸಿನಿಮಾ ಯಾಕೆ ಬಿಟ್ರಿ ಅಂಥೇಳಿ. ನಿಮ್ಮಲ್ಲೇ ಕೆಲವರು ನಾನು ಬರೀ ಪಟ್ಟಿ ಓದ್ಕೊಳ್ತಾ ಹೋದರೆ ಕಾಮೆಂಟು ಹಾಕ್ತಾರೆ, ನಮ್ಮದು ಮೊಬೈಲ್ ಡಾಟಾ ಸುಮ್ಮನೆ ಹಾಳು ಮಾಡ್ತಾಯಿದ್ರು, ಪಟ್ಟಿ ನಮಗೆ ಸಿಕ್ಕತ್ತೆ ಅಂಥೇಳಿ. ವಿಶೇಷ ಕತೆ ಇರುವ ಸಿನಿಮಾಗಳನ್ನು ಮಾತ್ರ ನಾನು ಹೇಳ್ಕೊಳ್ತಾ ಹೋಗ್ತೀನಿ. ಮನೋಹರು, ಕಲ್ಯಾಣು, ರಾಜೇಶ್ ರಾಮನಾಥನ್ನು, ಸಾಧು ಕೋಕಿಲ ಇವರೆಲ್ಲ ಬಹಳ ಪ್ರೈಮ್ ಟೈಮ್, ಅದರಲ್ಲಿ ಬಹಳ ಅದ್ಭುತವಾದ ಹಾಡುಗಳನ್ನು ಕೊಡೋಕ್ಕೆ ಶುರು ಮಾಡಿದ್ರು. ಬಹಳ ಜನಕ್ಕೆ ಗೊತ್ತಿರುವ ಸಂಗತಿ ಏನು ಅಂತಂದರೆ, ಜನ್ಮ ಜೋಡಿ ಚಿತ್ರಕ್ಕೆ ಹಂಸಲೇಖ ಅವರೇ ಸಂಗೀತ ಕೊಡಬೇಕಾಗಿತ್ತು. ಇದರ ಬೇಸಿಕ್ ಮ್ಯೂಸಿಕಲ್ ವರ್ಕ್ ಕೂಡ ಅವರು ಆರಂಭ ಮಾಡಿದರು. ಅಷ್ಟೊತ್ತಿಗೆ ಅವರ ಹೋಮ್ ಪ್ರೊಡಕ್ಷನ್ ಸುಗ್ಗಿ ಅನ್ನೋರು ಆರಂಭಿಸಿದ್ರು. ಅವ್ರ ಮಗ ಅಲಂಕಾರನ ನಾಯಕನನ್ನಾಗಿ. ಸುಗ್ಗಿ ಪೂರ್ತಿ ಆಗಲಿಲ್ಲ, ಬೇರೆ ಬೇರೆ ಕಾರಣಕ್ಕೆ ಸುಗ್ಗಿ ಪೂರ್ತಿ ಆಗಲಿಲ್ಲ. ಆ ಸಂದರ್ಭದಲ್ಲಿ ಜನ್ಮದ ಜೋಡಿ ಕೂಡ ಹಂಸಲೇಖ ಅವ್ರಿಗೆ ತಪ್ಪೋಯ್ತು. ಸಿನಿಮಾ ಯಶಸ್ಸಾಯಿತು. ಮನೋಹರ್ ಬಹಳ ಅತ್ಯುತ್ತಮವಾದ ಟ್ಯೂನ್ಗಳನ್ನು ಕೂಡ ಕೊಟ್ಟರು. ಹೀಗಾಗಿ ಒಂದು ರೀತಿಯಲ್ಲಿ ಹಂಸಲೇಖ ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗಲೇ ನಿರ್ದೇಶನಕ್ಕೆ ಹೋಗ್ತೀನಿ ಅಂತ ಒಂದು ನಿರ್ಧಾರ ತಗೊಂಡಿದ್ದು ತಪ್ಪಾಯ್ತೇನೋ. ಬಹುಶಃ ಅವ್ರು ಸಂಗೀತ ನಿರ್ದೇಶಕರಾಗಿ ಉಳ್ಕೊಂಡಿದ್ರೆ ಕಾಲದಲ್ಲಿ ಇನ್ನಷ್ಟು ಸಿನಿಮಾಗಳು ಬರ್ತಾ ಇತ್ತೇನೋ. ಎರಡನೇ ಬಹಳ ಮುಖ್ಯವಾದ ಅಂಶ ಅಂತಂದರೆ, ನನ್ನ ಬಹಳ ಹಿರಿಯ ಸ್ನೇಹಿತರು ಒಬ್ಬರು ಡಾಕ್ಟರ್ ಮಂಜುನಾಥ್ ಅಂತ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅವರು ಹೇಳಿದ್ರು, ಕಿಶೋರ್ ಕುಮಾರ್ ಕೂಡ ಒಂದು ಪ್ರೈಮ್ ಟೈಮ್ ಇದೆ, ಕಿಶೋರ್ ಕುಮಾರ್ ಲೇಟರ್ ಹಾಡುಗಳನ್ನು ನಾವು ಇಷ್ಟಪಡೋಕ್ಕಾಗಲ್ಲ, ಅಥವಾ ಮೊಹಮ್ಮದ್ ರಫಿ ಕೂಡ ಒಂದು ಪ್ರೈಮ್ ಟೈಮ್ ಇದೆ, ಎಲ್ಲ ಸಿಂಗರ್ಸಿಗೆ ಕೂಡ ಒಂದು ಪ್ರೈಮ್ ಟೈಮ್ ಇದೆ. PB Srinivas ಬಹಳ ಪ್ರೈಮ್ ಟೈಮ್ ಅಂದರೆ 60 to 70 ಅದು.
ಅದೇ ಥರದ ಹಂಸಲೇಖ ಅವರ ಬಹಳ ಪ್ರೈಮ್ ಟೈಮು 85 to 95. 95 ನಂತರ ಕೂಡ ಹಂಸಲೇಖ ಅವರು ಬಹಳ ಮೇಜರ್ ಸಿನಿಮಾಗಳು ಬಂದಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಆ ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಕೂಡ ಬಹಳ ಬೇರೆ ಬೇರೆ ಸಂಗೀತದ ಬದಲಾವಣೆಗಳಾಗ್ತಾಯಿತ್ತು. ಹೀಗಾಗಿ ಇಲ್ಲಿಂದ ಮುಂದಕ್ಕೆ ನಾವು ಹೇಳ್ತಾ ಹೋಗುವಾಗ ಬಹಳ ಮುಖ್ಯವಾದ ಸಿನಿಮಾಗಳು ಮತ್ತು ಕತೆ ಇರುವಂಥ ಸಿನಿಮಾಗಳು, ನಮ್ಗೆ ಹೇಳೋಕ್ಕೆ ಏನಾದರೂ ಒಂದಿಷ್ಟು ಕತೆ ಇರಬೇಕು, ಆ ಥರದ ಸಿನಿಮಾಗಳನ್ನು ಮಾತ್ರ ಆಯ್ಕೊಳ್ತೀನಿ. ನಿಮ್ಗೆ ಏನಾದರೂ ಇಲ್ಲ ಇಂಥದ್ದೊಂದು ಸಿನಿಮಾ ಬೇಕೇ ಬೇಕಿತ್ತು ಅಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾವು ಈ ಸಂಚಿಕೆ ಯಾನವನ್ನು ಎಂಡ್ ಮಾಡುವ ಮುಂಚೆ ನಾವು ಆ ಥರದ ಸಿನಿಮಾಗಳನ್ನು ಬೇಕಾದರೆ ಒಂದು ಸಲ ಪರಿಶೀಲಿಸಬಹುದು ಅಂತ ಹೇಳ್ತಾ ನಾನು ಮುಂದುವರಿಸ್ತೀನಿ ನಮ್ಮ ಪಯಣವನ್ನು. ರಾಮು ಅವರ ನಿರ್ಮಾಣದ ಇನ್ನೊಂದು ಬಹಳ ದೊಡ್ಡ ಸಿನಿಮಾ ಸಿಂಹದ ಮರಿ, ಓಂ ಪ್ರಕಾಶ್ ಇದರ ನಿರ್ದೇಶಕರು. ಇದಕ್ಕೆ ಬಹಳ ದೊಡ್ಡ ದೊಡ್ಡ ರಜನಿಕಾಂತ್ ಈ ಸಿನಿಮಾಗೆ ಬರ್ತಾರೆ ಅಂತ ಒಂದು ದೊಡ್ಡ ಸುದ್ದಿ ಇತ್ತು. ಹೀಗೆ ತುಂಬ ನಿರೀಕ್ಷೆ ಹುಟ್ಟಿಸಿದಂತಹ ಸಿನಿಮಾ ಇದು. ಈ ಸಿನಿಮಾ ಮಾಡುವಾಗ ರಾಮು ಸಾಮಾನ್ಯಕ್ಕೆ ಹಂಸಲೇಖ ಅವ್ರಿಗೆ ಯಾವಾಗಲೂ ಹೇಳೋರು, ಸರ್ ನಮ್ಗೆ ಬಹಳ ಅದ್ಭುತವಾದ ಹಾಡುಗಳು ಬೇಕು, ನಿಮ್ಮ ಫ್ರೀಡಮ್ ಎಷ್ಟು ಇನ್ಸ್ಟ್ರೂಮೆಂಟ್ ಆದರೂ ಬಳಸ್ಕೊಳ್ಳಿ ಅಂಥೇಳಿ. ನಾರ್ಮಲಿ ಹಂಸಲೇಖ ನಮ್ಮಲ್ಲಿ ಒಂದು ಹಳೆಯ ಟ್ರೆಡಿಷನ್ ಇದೆ, MS Viswanathan ಅಂಥವರು ಮಾಡ್ತಾ ಇದ್ದಿದ್ದು ಒಂದು 100-120 ಇನ್ಸ್ಟ್ರೂಮೆಂಟ್ಗಳನ್ನ 3-4 ಕೀಬೋರ್ಡ್ಗಳು ಹಾಕೋದು, ಸಿತಾರ್ಗಳು ಹಾಕೋದು, ಈ ಥರದ್ದು ಒಂದು ರಿಚ್ Music ಹೆರಿಟೇಜ್ ಇದೆ. ಈ ಸಿಂಹದ ಮರಿ ಕೂಡ ಆ ಥರದೊಂದು ರಿಚ್ Music ಹೆರಿಟೇಜ್ ಇಟ್ಕೊಂಡು ಬಂದಂಥ ಸಿನಿಮಾ. ಸಿಮ್ರನ್ ಇದಕ್ಕೆ ಹೀರೋಯಿನ್ ಆಗಿದ್ದರು, ಕೃಷ್ಣಂರಾಜು ಬಂದರು, ಅಂಬಿಕಾ ಬಂದಿದ್ದರು ಈ ಸಿನಿಮಾದಲ್ಲಿ. ಹೀಗೆ ಒಂಥರ ವಿಶಿಷ್ಟವಾದಂತಹ ಸಬ್ಜೆಕ್ಟನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ. ಶಿವರಾಜ್ ಕುಮಾರ್ ಜೀವನದಲ್ಲಿ ಕೂಡ ಒಂದು ಬಹಳ ಮುಖ್ಯವಾದ ಸಿನಿಮಾ ಇದು. ಇದರಲ್ಲಿ ರಾಜ್ಕುಮಾರ್ ಒಂದು ಹಾಡು ಹೇಳಿದ್ದಾರೆ, ಮನೆಗೆ ಒಂದು ಬಾಗಿಲು. ಇದು ಬಹಳ ಪ್ರಸಿದ್ಧವಾದಂಥ ಹಾಡದು. ಆದರೆ ನಾನು ಊರ್ಮಿಳ ಬಗ್ಗೆ ಹೇಳಿದ ಹಾಗೆ ಒಂದು ಕಚಗುಳಿ ಹಾಡಿದೆ, ದೇಕೋರೆ ದೇಕೋರೆ ಬಾಳೆ ದಿಂಡು ಅಂಥೇಳಿ. ಇದು ಈ ಸಿನಿಮಾದಲ್ಲಿ ಬಹಳ ಜನಪ್ರಿಯ ಆಯಿತು, ಇವತ್ತಿಗೂ ಜನಪ್ರಿಯ ಆಗಿದೆ. ಅದೊಂಥರ ಮಸಾಲೆ ಹಾಡುಗಳಿಗೆ ಹಂಸಲೇಖ ಒಂದು ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡಿದ್ರು. ನಿಮ್ಮಲ್ಲಿ ಅಷ್ಟೊತ್ತಿಗಾಗಲೇ ತಮಿಳು, ತೆಲುಗಲ್ಲಿ ಈ ಥರದ ಮಸಾಲೆ ಹಾಡುಗಳು ಬೇರೆ ಇದರಲ್ಲಿ ಬರ್ತಾಯಿತ್ತು. ಹೆಚ್ಚು ಇನ್ಸ್ಟ್ರೂಮೆಂಟ್ಗಳನ್ನು ಮಾಡಿಕೊಂಡು ರಿದಮ್ ಪ್ಯಾಟ್ರನನ್ನು ಬದಲಾಯಿಸಿ ಹಾಡುಗಳನ್ನು ಕ್ರಿಯೇಟ್ ಮಾಡೋ ಪದ್ಧತಿ ಬರ್ತಾಯಿತ್ತು. ದೇಕೋರೆ ದೇಕೋರೆ ಬಾಳೆದಿಂಡು ಈ ಥರದ ರಿದಮ್ ಪ್ಯಾಟ್ರನ್ ಬದಲಾಯಿಸಿದಂಥ ಹಾಡೋದು. ನಾನೆಂದು ನಿಮ್ಮವನು ನಿಮ್ಮ ಮನೆ ಮಗನು SP Balasubramanya ಮಾಡಿದ್ದಾರೆ. ಕನ್ನಡ ನಾಡಿನ ರತ್ನ, ಹೀಗೆ ಸಿಂಹದ ಮರಿಯ ಎಲ್ಲ ಹಾಡುಗಳು ಕೂಡ ಬಹಳ ಜನಪ್ರಿಯ ಆಗಿತ್ತು. ನಂಗೆ ಗೊತ್ತಿದ್ದಾಗ ಇನ್ನೂ ಎರಡು ಹಾಡು ಇದಕ್ಕೆ ಹಂಸಲೇಖ ಬರೆದಿದ್ದು ಬಳಕೆ ಆಗಿಲ್ಲ, ಹಾಗೆ ಉಳ್ಕೊಳ್ತು. ಅಂದರೆ ಒಂದು ರಿಚ್ ಪ್ಯಾಟ್ರನನ್ನು ಹಂಸಲೇಖ ಕ್ರಿಯೇಟ್ ಮಾಡಿದರು. ಹಾಗಾಗಿ ಸಿಂಹದ ಮರಿ ಬಹಳ ಲ್ಯಾಂಡ್ ಮಾರ್ಕ್ ಆದಂತಹ ಸಿನಿಮಾ ಅದು. ಮುಂದೆ ರವಿಚಂದ್ರನ್ ದ್ವಿಪಾತ್ರದಲ್ಲಿ ಅಭಿನಯಿಸಿದಂತಹ ಸಿನಿಮಾ ಚೆಲುವ. ಚೆಲುವಾದಲ್ಲೇ ಬಹುಮಟ್ಟಿಗೆ ಹಂಸಲೇಖ ಮತ್ತು ರವಿಚಂದ್ರನ್ ನಡುವೆ ಭಿನ್ನಾಭಿಪ್ರಾಯಗಳು ಶುರುವಾಗೋದಕ್ಕೆ ಕಾರಣ ಅವರು ಇಳಕಲ್ ಸೀರೆ ಉಟ್ಕೊಂಡು ಈ ಸಿನಿಮಾಕ್ಕೆ ಬರೆದಂಥ ಹಾಡದು. ಇದನ್ನು ಈ ಸಿನಿಮಾದಲ್ಲಿ ಬಳಕೆ ಮಾಡಲಿಲ್ಲ, ಮುಂದೆ ಅದು ಬೇರೆ ಸಿನಿಮಾದಲ್ಲಿ ಬಳಕೆಯಾಗಿದ್ದು ನಮಗೆ ಗೊತ್ತಿದೆ. ಮೀನಾ, ಗೌತಮಿ, ಪದ್ಮಾವಸಂತಿ, ಶ್ರೀನಿವಾಸ ಮೂರ್ತಿ ಹೀಗೆಲ್ಲ ಇದ್ದಂಥ ಸಿನಿಮಾ ಇದು. ಹಲೋ ಬ್ರದರ್ ರೀಮೇಕು. ಇದಕ್ಕೆ ಈ ಚೆಲುವಕ್ಕೆ ಹಂಸಲೇಖ ಒಂದು ಸ್ವಲ್ಪ ಫೋಕ್ ಪ್ಯಾಟ್ರನ್ಗಳನ್ನು ಬಳಸಬೇಕು ಅಂತ ಟ್ರೈ ಮಾಡ್ತಾಯಿದ್ರು. ಹಿಂದಿನ ಸಿನಿಮಾದಲ್ಲಿ ಕೂಡ ಮಾಡಿದರು. ಆದರೆ ರವಿಚಂದ್ರನ್ ಈ ಸಿನಿಮಾಕ್ಕೆ ಫೋಕ್ ಅಷ್ಟು ಒಗ್ಗಲ್ಲ ಅಂಥೇಳಿ ನಾರ್ಮಲಿ ಹಂಸಲೇಖ ಸರ್ ಹೇಗೆ ನನ್ನ ಟೆರಿಟರಿಯಲ್ಲಿ ಬೇರೆಯವರು ಎಂಟ್ರಿ ಆಗೋದು ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆದರೆ Music ಒಂದು ಸಿನಿಮಾ ನಾನು ನಾರ್ಮಲಿ ಹಂಸಲೇಖ ಅವ್ರನ್ನ ನಾನು ಗಮನಿಸಿದಾಗೆ ಅವ್ರೊಂದು ಸಿನಿಮಾ ಕತೆ ಎಲ್ಲ ಕೇಳಿದ್ಮೇಲೆ ಅದಕ್ಕೊಂದು Music ಪ್ಯಾಟ್ರನ್ ರೆಡಿ ಮಾಡ್ಕೊಳ್ಳೋರು, ಇದು ಇದರ ಸ್ವರೂಪ ಹೇಗಿರುತ್ತೆ ಅಂಥೇಳಿ. ಆ ಸ್ವರೂಪದ ಸರಿಯಾಗಿ ಅವರು 5-6 ಹಾಡು ಬೇರೆ ಬೇರೆ ಪ್ಯಾಟ್ರನ್ ಯಾವುದು ಅಂತ ರೆಡಿ ಮಾಡ್ಕೊಳ್ಳೋರು. ಮತ್ತು ಕೆಲವು ಸಲ ಅವರಿಗೆ ಸಿನಿಮಾ ಎಲ್ಲ ಆಗೋಗಿ ಅವ್ರ ಕೈಗೆ ಬರೋದಿರುತ್ತೆ, ಆಗ ಅವರು ಆ ಕಥೆಯನ್ನೆಲ್ಲ ಇಟ್ಕೊಂಡು ಪ್ಯಾಟ್ರನ್ ಕ್ರಿಯೇಟ್ ಮಾಡಿದ್ದು ಕೂಡ ಹಾಗೆ. ನಾನು ಎಷ್ಟೋ ಸಲ ಆಕಾಶ Audio ದಲ್ಲಿ ಅವ್ರ ಜೊತೆ ಕೂತ್ಕೊಂಡಿದ್ದೀನಿ. ಅವರು ಒಂದು ಸಲ ರಶಸ್ಸನ್ನೆಲ್ಲ ನೋಡಿ Music ಪ್ಯಾಟ್ರನ್ನನ್ನು ರೆಡಿ ಮಾಡ್ಕೊಂಡಿದ್ದಿದೆ. ರಶಸ್ಸನ್ನೆಲ್ಲ ನೋಡಿ ಇದು ಯಾವ ಸ್ಟೈಲಲ್ಲಿ ಹೋಗ್ತಾ ಇದೆ ಸಿನಿಮಾ ಅಂಥೇಳಿ. ಚೆಲುವ ಬಗ್ಗೆ ಹಂಸಲೇಖ ಅವರಿಗೆ ಆಕ್ಷೇಪ, ಇದಕ್ಕೊಂದು ಸ್ಟೈಲ್ ಇಲ್ಲ ಈ ಸಿನಿಮಾಕ್ಕೆ, ಒಂದು ಕ್ರಮ ಇಲ್ಲ, ಹೇಗೆಗೋ ಮೂವ್ ಆಗ್ತಾ ಇದೆ ಅಂಥೇಳಿ. ನಾನು ಇದನ್ನು ಹೇಳುವಾಗಲೇ ಒಂದು ಮಾತು ಹೇಳ್ಬೇಕಿದ್ದು, ಮುಂದೆ ನಾನು ಇನ್ನಷ್ಟು ವಿಸ್ತಾರವಾಗಿ ಹೇಳ್ತೀನಿ. ರವಿಚಂದ್ರನ್ ಮತ್ತು ಹಂಸಲೇಖ ಅವರ ನಡುವೆ ಇದ್ದಿದ್ದು ಅದೊಂಥರ ತಾತ್ವಿಕ ಭಿನ್ನಾಭಿಪ್ರಾಯ ಅಂತ ಹೇಳ್ಬೋದು. ಅದೊಂಥರ ಪರ್ಸ್ನಲ್ ಜಗಳಗಳಲ್ಲ, ಅದು ವೈಯಕ್ತಿಕವಾಗಿ ಇಬ್ಬರು ತೊಗೊಂಡು ಹೋಗಿಲ್ಲ. ಮತ್ತು ಮೊನ್ನೆ ಹಂಸಲೇಖ ಅವರು ಹೊಸ ನಿರ್ದೇಶನವನ್ನು ಆರಂಭಿಸಿದಾಗ ರವಿಚಂದ್ರನ್ನೇ ಬಂದು ನನ್ನನ್ನು ರಾಜನಾಗಿ ಮಾಡಿದ್ದು ಹಂಸಲೇಖ ಅಂತ ಹೇಳಿದ್ದಾರೆ. ಮತ್ತು ಹಂಸಲೇಖದಿಂದ ನನ್ನ ಬಹಳ ಒಳ್ಳೊಳ್ಳೆ ಹಾಡುಗಳು ಬಂತು ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಇದಲ್ಲದೆ ನಾನು ಹಂಸಲೇಖ ಹಾಡುಗಳ ಬಗ್ಗೆ ಬರ್ಕೊಳ್ಳುವಾಗ ಹಂಸಲೇಖ ಒಂದು ಮಾತು ಮತ್ತೆ ಮತ್ತೆ ಹೇಳೋರು, ರವಿಚಂದ್ರನ್ನು ಅದ್ಭುತವಾದ ಶೋಮ್ಯಾನ್. ಅವರು ತೆರೆಯ ಮೇಲೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸನ್ನು ನಾವು ಈಗ ಕರಿತೀವಿ, ಈಗೇನು 3D ಮತ್ತೊಂದು ಎಲ್ಲ ಬಂದ ಮೇಲೆ ಯಾವಾಗಲೂ ಕೂಡ ಈ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸನ್ನು ಫೀಲ್ ಮಾಡ್ಕೊಂಡು ಬಂದವರು ರವಿಚಂದ್ರನ್. ಈ ಸಿನಿಮಾ ನಾನು ಸ್ಮಾಲ್ ಸ್ಕ್ರೀನಲ್ಲ ಥಿಯೇಟ್ರಲ್ಲೇ ನೋಡಬೇಕು ಅನಿಸೋ ಹಾಗೆ ಮಾಡ್ಕೊಂಬಂದವರು ರವಿಚಂದ್ರನ್. ಅವ್ರಿಗೆ ಹಾಗೆ ಥಿಯೇಟ್ರಿಕಲ್ ಫೀಲಿಂಗ್ ಇದ್ದಿದ್ದರಿಂದಲೇ ನನಗೆ ಹಾಡಿಗೆ ಕೂಡ ಬಹಳ ದೊಡ್ಡ ಕ್ಯಾನ್ವಾಸ್ ಸಿಕ್ತು ಅನ್ನೋದನ್ನು ಹಂಸಲೇಖ ಯಾವಾಗಲೂ ಹೇಳೋರು. ಹಾಗಾಗಿ ನಮಗೆ ಈ ಭಿನ್ನಾಭಿಪ್ರಾಯ ಈ ಬೇರೆ ಎಲ್ಲದರಿಂದಲೂ ಆಚೆಗೆ ಅದು ನಾನು ಹಂಸಲೇಖ ಸಾರ್ ಬಗ್ಗೆ ಒಂದು ಲೇಖನ ಬರೆಯುವಾಗ ಒಂದು ಹೆಡ್ಡಿಂಗ್ ಕೊಟ್ಟಿದ್ದೆ, ನಂಗೆ ಬಹಳ ಪ್ರಿಯವಾದ ಅವ್ರದ್ದೇ ಸಾಲದು, ಸಂಗೀತದ ಅಲೆಗಳ ಮೇಲೆ ಪ್ರೀತಿಯ ಮೆರವಣಿಗೆ ಅಂಥೇಳಿ. ರವಿಚಂದ್ರನ್ ಮತ್ತು ಹಂಸಲೇಖ ಅವರ ಕಾಂಬಿನೇಷನ್ ಏನು ಅಂದರೆ ಅದು ಸಂಗೀತದ ಅಲೆಗಳ ಮೇಲೆ ಪ್ರೀತಿಯ ಮೆರವಣಿಗೆ ಅಂತ. ಈ ಪ್ರೀತಿಯ ಮೆರವಣಿಗೆಯಲ್ಲಿ ಕೆಲವು ಹಾಡುಗಳು ನಮಗದು ಇಲ್ಲ, ಇದು ಇವರಿಬ್ಬರು ಕಾಂಬಿನೇಷನಲ್ಲಿ ಇದಕ್ಕಿಂತ ಭಾಳ ಬೇರೆಯಾಗಿ ಏನೋ ಬರ್ಬೋದಾಗಿತ್ತು ಅಂತ ಅನಿಸುತ್ತೆ. ಆ ಥರದ್ರಲ್ಲಿ ಚೆಲುವ ಕೂಡ ಒಂದು, ಅದರಲ್ಲಿ ಚೆಲುವಯ್ಯ ಚೆಲುವೋ, ಹಾಗೆ ನೋಡಬೇಡ, ದಂತದ ಗೊಂಬೆ, ಈ ಥರದ ಹಾಡಿದೆ. ಈ ಸಿನಿಮಾದಲ್ಲಿ ಭಾಳ ಸತ್ಯ ಹೇಳಬೇಕು ಅಂದರೆ ಟ್ರಂಪ್ ಕಾರ್ಡ್ ಸಾಂಗ್ ಯಾವುದೂ ಇಲ್ಲ. ಹಂಸಲೇಖ ಅವರೊಂದು ಥೀಮ್ ಸಾಂಗ್ ಅಂತ ಒಂದು ಕ್ರಿಯೇಟ್ ಮಾಡ್ತಾರೆ, ಟ್ರಂಪ್ ಕಾರ್ಡ್ ಸಾಂಗ್ ಅಂತ ಒಂದು ಕ್ರಿಯೇಟ್ ಮಾಡ್ತಾರೆ, ಆ ಥರದ್ದು ಯಾವುದೂ ಇಲ್ಲ. ಸಿನಿಮಾ ಕೂಡ ಅಂತಹ ದೊಡ್ಡ ಯಶಸ್ಸನ್ನು ಕಾಣಲಿಲ್ಲ. ತೆಲುಗಲ್ಲಿ ಹಲೋ ಬ್ರದರ್ ಬಹಳ ಸೂಪರ್ ಡೂಪರ್ ಹಿಟ್ ಆದಂಥ ಸಿನಿಮಾ, ತೆಲುಗಲ್ಲಿ ಸೌಂದರ್ಯಗೆ ಬ್ರೇಕ್ ಕೊಟ್ಟಂತಹ ಸಿನಿಮಾ. ಆದರೆ ಕನ್ನಡದಲ್ಲಿ ಅದು ಯಶಸ್ಸು ಆಗಲಿಲ್ಲ. ಬಹುಶಃ ಈ ಹಂಸಲೇಖ ರವಿಚಂದ್ರನ್ ಅವರ ಭಿನ್ನಾಭಿಪ್ರಾಯದಲ್ಲಿ ಇದು ಕೂಡ, ಈ ಸಿನಿಮಾ ಕೂಡ ಭಾಳ ಮುಖ್ಯ ಪಾತ್ರ ವಹಿಸಿತ್ತು ಅನ್ನೋ ಕಾರಣಕ್ಕೆ ನಾನು ಇದನ್ನು ಹೇಳಬೇಕು ಇಲ್ಲಿ. ಆಮೇಲೆ ನಿಮಗೆ ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ ಅಂಥೇಳಿ ಆಟೋ ಹಿಂದೆ ನೀವು ಇದಕ್ಕಿಂತಲೂ ಮುಂದೆ ಭಾಳ ಹಿಂದಿಂದಲೂ ಬರ್ಕೊಂಡು ಬಂದಂಥದ್ದು ತಾಯಿ ಮತ್ತು ಹೆಂಡತಿ ಇದರ ನಡುವಿನ ಸಂಘರ್ಷ. ಇದು ಒಂದು ಕಾಮನ್ ಮ್ಯಾನ್ ಸಬ್ಜೆಕ್ಟ್. ಇದು ನಮ್ಮ ಉತ್ತರ Karnataka ದಲ್ಲಿ ಒಂದು 250-300 ರಂಗಭೂಮಿಗಳಿದೆ. ಆ 300 ರಂಗಭೂಮಿಗಳು ಆಡ್ತಕ್ಕಂಥ ನಾಟಕದಲ್ಲಿ ಒಂದು 4-5 ಸಬ್ಜೆಕ್ಟನ್ನು ನೀವು, ಒಂದು ಸಿರಿ ಹಣಕ್ಕೆ ಸವಾಲು, ಇನ್ನೊಂದು ತಾಯಿ ಮಗನ ಜಗಳ, ಸೊಸೆ ಮಾಡಿದ ಪವಾಡ, ಈ ಥರದ್ದೇ ಕತೆಗಳಿರುತ್ತೆ. ಅದರಲ್ಲಿ ಇದು ಒಂದು ಕೂಡ ಈ ಅತ್ತೆ ಸೊಸೆ ಜಗಳದ ಒಂದು ಕತೆ, ಈ ಬಹಳ ಒಂಥರ ಜನಜನಿತವಾದ ಸಬ್ಜೆಕ್ಟ್ ಇದು. ಇದನ್ನು ಅರ್ಜುನ್ ಸರ್ಜಾ ಸಿನಿಮಾ ಮಾಡಬೇಕು ಅಂತ ಹೊರಟರು. ಕಿಶೋರ್ ಸರ್ಜಾ ಇದಕ್ಕೆ ಡೈರೆಕ್ಟ್ರು. ಹಂಸಲೇಖ ಸರ್ನ ಅದನ್ನು ಕೇಳಿದ್ರು, ಸರ್ ಇದಕ್ಕೊಂದು ಥೀಮ್ ಸಾಂಗ್ ಬೇಕು ಸರ್ ನಮಗೆ ಅಂತ. ಅದನ್ನು ಅವರು ಈ ಹಾಡು ಸೃಷ್ಟಿಯಾದಾಗ ನಾನಿದ್ದೆ. ಎಷ್ಟು ಸಲೀಸಾಗ ಎರಡು ಸಾಲು ಬರೆದ್ರು ಅಂತಂದರೆ, ಮುತ್ತು ಕೊಡೋಳು ಬಂದಾಗ ತುತ್ತು ಕೊಡೋಳ ಮರಿಬೇಡ, ಆಟೋ ಹಿಂದೆ ಬರೆದವನ್ನ ತತ್ವಜ್ಞಾನಿ ಎಂದು ತಿಳಿಬೇಡ. ಎರಡೇ ನಿಮಿಷದಲ್ಲಿ ಬರೆದು ಟ್ಯೂನ್ ಮಾಡಿಬಿಟ್ಟು ಓಕೆನಯ್ಯ ಇದೇ ನಂಗೆ ಬೇಕಾಗಿದ್ದು, ಈಗ ಸಿನಿಮಾ ಕಥೆಯೇ ಇನ್ನೂ ರೆಡಿಯಾಗಿರಲಿಲ್ಲ. ಸೊ ಒಂಥರ ಸಿನಿಮಾಕ್ಕೆ ಆ ಸಾಲು ಒಂದು ಇದನ್ನು ಕೊಡ್ತು. ಬಟ್ ಸಿನಿಮಾದಲ್ಲಿ ಅವರು ಬೇರೆ ಬೇರೆ ಥರದ ಹಾಡುಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ತುಸು ಮೆಲ್ಲನೆ ಬೀಸು ಗಾಳಿಯೇ ಇವತ್ತಿಗೂ ಬಹಳ ಪ್ರಸಿದ್ಧವಾದಂಥ ಹಾಡದು. ಮನದ ಕಾಮರಾಜ ಒಂದು ಹಾಡು ಮಾಡಿದ್ದಾರೆ.
ಬೇರೆ ಬೇರೆ ಥರದ ಹಾಡುಗಳು ಈ ಸಿನಿಮಾದಲ್ಲಿ ಸೃಷ್ಟಿಯಾಯಿತು. ಮತ್ತು ಅದರಲ್ಲಿ ಪ್ರೇಮ, ಕಸ್ತೂರಿ, ಸುಜಾತ, ದೊಡ್ಡಣ್ಣ ಇವರೆಲ್ಲ ಅಭಿನಯಿಸಿದರು. ಒಂಥರ ಫುಲ್ ಫ್ಯಾಮಿಲಿ ಪ್ಯಾಕೇಜ್ ಥರದಲ್ಲಿ ಬಂತು. ಹಂಸಲೇಖ ಅವರು ರಂಗಭೂಮಿ, ವೃತ್ತಿ ರಂಗಭೂಮಿಯಲ್ಲಿ ಕೂಡ ಇದ್ದಿದ್ದರಿಂದ ಅವರು ಈ ಸಿನಿಮಾ ಬಗ್ಗೆ ಯಾವಾಗಲೂ ಸರ್ ಒಂದು ಮಾತು ಹೇಳ್ತಾರೆ, ಇದು ನಮ್ಮ ನಾಟಕದ ಸಿನಿಮಾ ವರ್ಷನ್ ಅಂತ. ಈ ಸಿನಿಮಾದ ನಾಟಕದ ವರ್ಷನ್ ಇರುತ್ತೆ ಕೆಲವು, ಅಥವಾ ಈ ನಿಮಗೆ ಭಾಳ ಸೂಪರ್ ಹಿಟ್ ಸಿನಿಮಾ ಬಂದರೆ ಅದನ್ನ ಯಕ್ಷಗಾನಕ್ಕೆ ಅಡಾಪ್ಟ್ ಮಾಡ್ಕೊಳ್ತಾರೆ. ಹಾಗೆ ಈ ವೃತ್ತಿ ರಂಗಭೂಮಿಯ ಸಿನಿಮಾ ವರ್ಷನ್ ಇದು ಅಂಥೇಳಿ ಬಹಳ ಒಳ್ಳೆಯ ಸಿನಿಮಾ ವರ್ಷನ್. ರಮೇಶ್ ಅರವಿಂದಿಗೆ ಕೂಡ ಒಂಥರ ಹೊಸ ಇಮೇಜ್ ಕೊಟ್ಟಂತಹ ಸಿನಿಮಾ. Music ದೃಷ್ಟಿಯಿಂದ ನನಗೆ ಬರೀ ಸಿನಿಮಾ ಅಷ್ಟೇ ಅಲ್ಲ, Music ದೃಷ್ಟಿಯಿಂದ ಕೂಡ ತುತ್ತಮುತ್ತ ಬಹಳ ಮುಖ್ಯವಾದಂಥ ಸಿನಿಮಾ ಇದು. ಅಂಡಮಾನು PH Vishwanath ನಿರ್ದೇಶನ ಮಾಡಿದಂಥ ಸಿನಿಮಾ. ಅದರಲ್ಲಿ ಶಿವರಾಜ್ ಕುಮಾರ್ ಮಗಳು ಬೇಬಿ ನಿವೇದಿತಾ ಅಭಿನಯಿಸ್ತಾರೆ ಅಂತ ಹೇಳೋದೇ ಒಂದು ದೊಡ್ಡ ಸುದ್ದಿಯಾಗಿತ್ತು. ತುಂಬ ಚೆನ್ನಾಗಿ ಅಭಿನಯಿಸಿದ್ರು ಕೂಡ, ಅವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಬಂತು. ರಾಜ್ಕುಮಾರ್ ಮೊಮ್ಮಗಳು ಮೂರನೇ ತಲೆಮಾರು ಅದನ್ನು ಮುಂದುವರಿಸ್ತಾರೆ ಅಂತ ಅನಿಸ್ತು. ಆದರೆ ನಿವೇದಿತಾ ಮುಂದೆ ಸಿನಿಮಾ ಬಗ್ಗೆ ಆಸಕ್ತಿ ವಹಿಸಲಿಲ್ಲ, ಅವರು ವೈದ್ಯಕೀಯ ಕ್ಷೇತ್ರಕ್ಕೆ ಬಂದರು. ಆದರೆ ಈಗ ಅವರು ಸಿನಿಮಾ ನಿರ್ಮಾಣ, ಧಾರಾವಾಹಿ ನಿರ್ಮಾಣ ಈ ಥರದ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಇದು ಬರೀ ಅಂಡಮಾನ್ ದ್ವೀಪದ ಚಿತ್ರೀಕರಣಕ್ಕಷ್ಟೇ ಅಲ್ಲ, ಕಥಾ ವಸ್ತುವಿನ ದೃಷ್ಟಿಯಿಂದ ಕೂಡ ಬಹಳ ವಿಭಿನ್ನವಾದಂತಹ ಸಿನಿಮಾ. ಮತ್ತು ಬೇಬಿ ನಿವೇದಿತಾ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಕೂಡ. ಇದರಲ್ಲಿ ಅಂಡಮಾನ್ ಅಂಡಮಾನ್ ತುಂಬ ಪ್ರಸಿದ್ಧವಾದಂಥ ಹಾಡು. ಮತ್ತು ಡ್ಯಾಡಿ my lovely ಡ್ಯಾಡಿಯನ್ನು ಅವರಿಬ್ಬರೇ ಹಾಡಿದ್ದಾರೆ, ಅಪ್ಪ ಮಗಳೇ ಹಾಡಿದ್ದಾರೆ, ತುಂಬ ಚೆನ್ನಾಗೂ ಹಾಡಿದ್ದಾರೆ ಅವರು. ಒಟ್ಟು ಸಿನಿಮಾ ಹಂಸಲೇಖ ಅವರ ಜರ್ನಿಯಲ್ಲಿ ಕೂಡ ಬಹಳ ಮುಖ್ಯವಾದಂಥ ಸಿನಿಮಾ ಅಂತ ಹೇಳ್ಬೋದು. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಈ ಥರದ ಕಥೆಗಳೊಂದಿಗೆ ನಾನು ಮುಂದುವರಿಸ್ತೀನಿ.